ತಮಗೂ ಗೊತ್ತಿದೆ, ದೇಶದ ಪ್ರತಿಷ್ಠಿತ ಸುದ್ದಿ ಸಂಸ್ಥೆಗಳು ಅಧ್ಯಯನವನ್ನು ಕೂಡ ಮಾಡಿದ್ದಾವೆ, ಕೆಲವು ಸಂಶೋಧನಾ ಸಂಸ್ಥೆಗಳು ಕೂಡ ಅಧ್ಯಯನವನ್ನ ಮಾಡಿದ್ದಾವೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ಸರ್ಕಾರ ಬಂದ ನಂತರ ದೇಶದಲ್ಲಿ ಇಡಿಯ ಕೇಸುಗಳು, ಇಡಿ ದಾಖಲು ಮಾಡ್ತಕ್ಕಂಥ ಕೇಸುಗಳು ಶೇಕಡ ನಾನೂರು ಪಟ್ ನಾನೂರು ಪರ್ಸೆಂಟೇಜ್ ಹೆಚ್ಚಾಗಿದೆ. Cases registered by E D have increased by four hundred percent since two thousand fourteen. ಅದರಲ್ಲಿ ತೊಂಬತ್ತೈದು ಪರ್ಸೆಂಟ್ ಕೇಸುಗಳು ವಿರೋಧ ಪಕ್ಷದ ವಿರುದ್ಧವಾಗಿದ್ದಾವೆ. Ninety five percent cases opposition party ಅವರನ್ನ ಟಾರ್ಗೆಟ್ ಮಾಡಿರುವಂತಹದ್ದು ಇದೆ. ಐದು ಪರ್ಸೆಂಟ್ ಮಾತ್ರ ಬಿಜೆಪಿ ಅಥವಾ ಮಿತ್ರ ಪಕ್ಷದವರ ಮೇಲೆ ಗುರಿಯಾಗಿರ್ತಕ್ಕಂಥದ್ದು ಇದೆ. ಅಲ್ಲಿಗೆ ಇದರಿಂದ ಸ್ಪಷ್ಟ, ಏನು ನಾವು ವಾಷಿಂಗ್ ಮೆಷಿನ್ ಅಂತ ಹೇಳ್ತೇವೆ ಬಿಜೆಪಿ, ನೀವು ಆಪೋಸಿಷನ್ ಅಲ್ಲಿದ್ರೆ ನಿಮ್ಮ ಮೇಲೆ ಕೇಸು, ಬಿಜೆಪಿಗೆ ಬಂದು ಸೇರ್ಕೊಂಡ ತಕ್ಷಣ ಅಥವಾ ಮಿತ್ರ ಪಕ್ಷಕ್ಕೆ.